ಅಂದರೆ ಕ್ಯಾನ್ಸರ್ ಕಾಯಿಲೆಗೆ ಸಂಬಂಧಪಟ್ಟಂತ ಔಷಧಿಯನ್ನ ತೆಗೆದುಕೊಳ್ಳಿಕ್ಕೆ ಬಂದಿರುವಂಥವ್ರು, ಮೊದಲನೇ ಬಾರಿ ಬಂದಿರೋರು, ಎರಡನೇ ಸಾರಿ ಬಂದಿರೋರು, ಮೂರು ಮತ್ತು ನಾಲ್ಕು ಐದನೇ ಬಾರಿ ಬಂದಿರೋರು, ಅಥವಾ ಯಾವುದೋ ಒಂದು ಔಷಧಿ ನಷ್ಟ ಆಗಿದೆ ಅದನ್ನು ತಗೊಳ್ಳಿಕ್ಕೆ ಬಂದಿರೋರು, ಆಮೇಲೆ ಕ್ಯಾನ್ಸರ್ ಇಲ್ಲ, ಕೇವಲ ಗಡ್ಡೆಗಳಾಗಿದೆ, ಅದು ಇನ್ನೂ ಕ್ಯಾನ್ಸರ್ ಅಂತೂ ಗೊತ್ತಿಲ್ಲ ಅಂಥವರು ಸಹಿತ, ಮತ್ತು ಬ್ರೈನ್ ಟ್ಯೂಮರ್ ಆಗಿದೆ ಅನ್ನುವಂಥವ್ರು ಸಹಿತ ಈಗ ಹೇಳುವಂಥದ್ದನ್ನು ಪೂರ್ಣ ಗಮನ ಇಟ್ಟು ಕೇಳ್ಕೋಬೇಕು. ಜೊತೆಗೆ ವಿಡಿಯೋನೂ ಮಾಡ್ಕೋಬೋದು ಮತ್ತು ಈ ಕಾಯಿಲೆಗೆ ಸಂಬಂಧಪಟ್ಟಂಥ ಔಷಧಿ ತಗೊಳ್ಳುವ ಎಲ್ಲ ವಿವರಣೆ ಇರುವಂಥದ್ದು ಕಾರ್ಡ್ ಕೂಡ ಇದೆ, ಇಲ್ಲಿ ಗೋಡೆಗೆ ಅಂಟಿಸಿದ್ದೀವಿ. ಅದನ್ನು ಆ ನಂತರದಲ್ಲಿ ಫೋಟೋ ತಕ್ಕೊಳ್ಬೋದು. ಯಾರಿಗೆ ವಿಡಿಯೋ ಮಾಡ್ಕೊಳಕ್ ಆಗೋದಿಲ್ಲ ಅಂಥವ್ರು ಈಗಾಗಲೇ ಈಗ ಹೇಳುವಂಥದ್ದು ವಿಡಿಯೋ ಇರುತ್ತೆ, ಅಥವಾ ಇಲ್ಲಿರೋರಿಗೆ ನಂಬರ್ ಕೊಟ್ಟು ಆಮೇಲೆ ಈ ವಿಡಿಯೋನ ಬಿಡಿಸ್ಕೊಳ್ಬೋದು. ಕ್ಯಾನ್ಸರ್ ಕಾಯಿಲೆಗಾಗಿ ಬಂದಂಥವ್ರು, ನಾನು ಆಗಲೇ ಹೇಳಿದೆ, ಒಬ್ಬೊಬ್ಬರನ್ನೇ ಕರೆದ್ರೆ ಏನೇನು ಹೇಳ್ತಾರೆ ಅವ್ರು ನನಗೆ ಅಂತ ನಾನು ಹೇಳ್ತೀನಿ. ನಾನು ಭೇಟಿ ಆದ ಕೂಡಲೇ ಏನು ಹೇಳ್ತಾರೆ ಅವರು, ಒಂದೇದು ಏನು ಹೇಳ್ತಾರಂದ್ರೆ ಯಾವ ಕ್ಯಾನ್ಸರ್ ಇದೆ ನಮಗೆ ಅನ್ನೋದನ್ನು ಹೇಳ್ತಾರೆ. ಪ್ರಶ್ನೆ ಇದು, ತಮ್ದು ಯಾವ ಕ್ಯಾನ್ಸರ್ ಇದೆ, ಬ್ಲಡ್ ಕ್ಯಾನ್ಸರ್ ಇದೆಯಾ, ಬೋನ್ ಕ್ಯಾನ್ಸರ್ ಇದೆಯಾ, ಬ್ರೆಸ್ಟ್ ಕ್ಯಾನ್ಸರ್ ಇದೆಯಾ ಅಂತ ಹೇಳ್ತಾರೆ. ಅದು ಯಾವುದೇ ಕ್ಯಾನ್ಸರ್ ಇರಲಿ, ಒಟ್ಟು ಈಗ ಅಂದಾಜು ನಲವತ್ತು ಥರ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿದೆ. ಅದು ಯಾವುದೇ ಕ್ಯಾನ್ಸರ್ ಇದ್ರೂ ಕೂಡ ಅದನ್ನೇ ನನಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಎಲ್ಲ ಕ್ಯಾನ್ಸರಿಂದು ವೈರಸ್ ಒಂದೇ ಥರ ಇರ್ತದೆ, ಎಲ್ಲ ಕ್ಯಾನ್ಸರ್ಗೂ ಇದೇ ಔಷಧಿ. ನಿಮ್ಮ ಅನುಕೂಲಕ್ಕೋಸ್ಕರ ಹಿಂಗೆ ಮಾಡಿದೀವಿ, ಹೇಳಬಾರ್ದು ಅಂತಿಲ್ಲ. ಹೇಳಿದ್ರು ನಾನು ಅದೇ ಕೊಡೋದು ಔಷಧಿ, ಹೇಳದೆ ಹೋದ್ರು ಅದೇ ಕೊಡೋದು. ಹಿಂಗಾಗಿ ಅದನ್ನು ಹೇಳೋ ಅವಶ್ಯಕತೆ ಇಲ್ಲ, ಸಮಯ ಉಳೀತದೆ. ಒಂದು. ಇನ್ನೆರಡನೇದೇನು ಅಂದ್ರೆ ಯಾವ ಸ್ಟೇಜಲ್ಲಿದೆ ಅಂತ ಹೇಳಿ. ಫಸ್ಟ್ ಸ್ಟೇಜ್ ಇದೆ, ಸೆಕೆಂಡ್ ಸ್ಟೇಜ್ ಇದೆ, ನಾಲ್ಕನೇ ಸ್ಟೇಜ್ ಇದೆ, ಒಟ್ಟು ನಾನು ಕಂಡು ಕೂಡಲೇ ಅದನ್ನು ಹೇಳ್ತಾರೆ. ಅವ್ರ ಕಲ್ಪನೆ ಏನಂದ್ರೆ ನಾವು ಯಾವ ಸ್ಟೇಜ್ ಹೇಳ್ತೀವಿ ಅದಕ್ಕೆ ಬೇರೆ ಬೇರೆ ಔಷಧಿ ಕೊಡ್ತಾರೆ ಅಂತ ತಿಳ್ಕೊಂಡು ಹೇಳಿ. ಯಾವ ಸ್ಟೇಜ್ ಇದ್ರೂ ಅದೇ ಔಷಧಿ, ಅದನ್ನೇನು ಹೇಳೋ ಅವಶ್ಯಕತೆ ಇಲ್ಲ. ಅಥವಾ ಕ್ಯಾನ್ಸರ್ ಒಮ್ಮೆ ಬಂದು ಹೋಗಿದೆ, ಮತ್ತೆ ಬಂದಿದೆ ಈಗ ಎರಡು ವರ್ಷ ಬಿಟ್ಟು, ಅದಕ್ಕೂ ಇದೇ ಔಷಧಿ. ಒಂದನೇ ಸ್ಟೇಜ್ ಇದ್ರೂ ಇದೇ ಔಷಧಿ, ವಾಪಸ್ ಕಳಿಸಿದ್ದಾರೆ ಡಾಕ್ಟರ್ ಅಂದ್ರೂ ಇದೇ ಔಷಧಿ.
ಹೀಗಾಗಿ ಆ ಸ್ಟೇಜ್ ಬಗ್ಗೆ ಮಾತನಾಡುವಂತ ಅವಶ್ಯಕತೆ ಇಲ್ಲ. ಎರಡನೇ. ಇನ್ನು ಮೂರನೇದು ವಯಸ್ಸು ಎಷ್ಟಾಗಿದೆ ಅಂತಲೂ ಹೇಳ್ತಾರೆ. ಎಪ್ಪತ್ತಾಗಿದೆ, ಎಂಬತ್ತಾಗಿದೆ, ಸಹಜ ಅದು ಹೇಳೋದು. ಆದ್ರೆ ನಾ ಯಾವ ವಯಸ್ಸಿನವ್ರಿಗಿದ್ರೂ ಔಷಧಿ ಕೊಡೋದು ಇದೇ ಆಗಿರೋದ್ರಿಂದ ಅದನ್ನ ಹೇಳೋ ಅವಶ್ಯಕತೆ ಇಲ್ಲ. ಅತಿ ಜಾಸ್ತಿ ವಯಸ್ಸು ಅಂದ್ರೆ ತೊಂಬತ್ತೆಂಟು ವರ್ಷದವ್ರಿಗೂ ಔಷಧಿ ಕೊಟ್ಟಿದ್ದೀನಿ. ಕಡಿಮೆ ವಯಸ್ಸು ಅಂತಂದ್ರೆ ಕೇವಲ ಎರಡೂವರೆ ತಿಂಗಳ ಕೂಸಿಗೂ ಕ್ಯಾನ್ಸರ್ ಆಗಿದ್ದು ಕೊಟ್ಟಿದ್ದೀನಿ. ಹಿಂಗಾಗಿ ವಯಸ್ಸಿನ ಬಗ್ಗೆನೂ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಇದು ಮೂರು ಪ್ರಶ್ನೆಗಳನ್ನ ಕೇಳ್ತಾರೆ. ಮುಗಿತಿದೀಗ. ಒಬ್ಬೊಬ್ಬರೇ ಕೇಳಿದ್ರೆ ಎರಡೆರಡು ನಿಮಿಷ ಕೊಟ್ರು ಎಂಬತ್ತು ತಾಸು ಬೇಕಾಗುತ್ತೆ. ಇನ್ನೊಂದು ಎಲ್ಲ ಈ ಕಾಯಿಲೆಗೆ ನೇರವಾಗಿ ಸಂಬಂಧಪಟ್ಟಿರೋದು ಕೀಮೋ ಮಾಡಿಸಿದ ಬಗ್ಗೆ ಹೇಳ್ತಾರೆ. ಎಷ್ಟು ಜನ ಮಾಡಿಸಿದಿರಿ? ಕೈ ಮೇಲ್ ಮಾಡ್ಬೋದಾ? ಕೀಮೋ ಮಾಡಿಸ್ಕೊಂಡಿದೀವಿ, ಹಾ, ರೇಡಿಯೇಷನ್ ಮಾಡಿಸ್ಕೊಂಡಿದೀವಿ, ಅವರು ಕೈ ಮೇಲ್ ಮಾಡಿ. ಇಂಜೆಕ್ಷನ್ ಮಾಡಿಸ್ಕೊಂಡಿದೀವಿ, ಇಂಜೆಕ್ಷನ್ ಮಾಡಿಸಿರೋರು ಕೈ ಮೇಲ್ ಮಾಡಿ. ಎಷ್ಟ್ರದ್ದು ಮಾಡಿಸಿರಿ? ಎಷ್ಟು ಬೆಲೆದು ಮಾಡಿಸಿರಿ? ಇಂಜೆಕ್ಷನ್ನಲ್ಲಿ ಹತ್ತು ಸಾವಿರದ್ದು, ಇಪ್ಪತ್ತು ಸಾವಿರದ್ದು, ಮೂವತ್ತೈದು ಸಾವಿರದ್ದು, ಒಂದು ಲಕ್ಷದ್ದು, ಎರಡು ಲಕ್ಷದ್ದೆಲ್ಲ ಇದೆ. ಐದು ಲಕ್ಷದ್ದು ಇಂಜೆಕ್ಷನ್ ಬಂದಿದೆ. ಒಬ್ರು ಬಂದಿದ್ರು, ಅವ್ರು ಎಷ್ಟು ಮಾಡಿಸಿರಿ ಅಂದ್ರೆ ಐದು ಲಕ್ಷ ಹದಿನೈದು ಸಾವಿರ ರೂಪಾಯಿದ್ದು ಮೂವತ್ತೈದು ಮಾಡಿಸ್ಕೊಂಡಿದ್ರು. ಒಂದ್ ಲಕ್ಷದ ಒಬ್ರು ಎಷ್ಟು ಮಾಡಿಸಿರಿ ಅಂದ್ರೆ ಮೂವತ್ತೆಂಟು ಮಾಡಿಸ್ಕೊಂಡು ಬಂದಿದ್ದೀವಿ ಅಂತ ಹೇಳಿ. ಕೀಮೋ ಎಷ್ಟಾಗಿದಾವೆ ಅಂದ್ರೆ ನಲ್ವತ್ತಾಗಿದಾವೆ ಅಂತ ಹೇಳಿ. ನನ್ನ ಹತ್ರ ಕೀಮೋ ಮಾಡಿರೋದಿರ್ಲಿ ಅಥವಾ ಇನ್ನೂ ಮಾಡಿಸೋದಿರ್ಲಿ ಅದನ್ನು ಹೇಳೋ ಅವಶ್ಯಕತೆ ಇಲ್ಲ. ರೇಡಿಯೇಷನ್ ಆಗಿರಲಿ ಆಗದೇ ಇರಲಿ, ಆಪರೇಷನ್ ಆಗಿರಲಿ ಆಗದೇ ಇರಲಿ, ಇಂಜೆಕ್ಷನ್ ಮಾಡಿಸ್ಕೊಂಡಿರಲಿ ಮಾಡಿಸ್ಕೊಳ್ಳದೇ ಇರಲಿ, ಅದನ್ನು ಹೇಳಿ ಸುಮ್ಮನೆ ಸಮಯ ಹಾಳಾಗೋದು ಬೇಡ. ಈ ಕ್ಯಾನ್ಸರಿನ ಮೇಲೆ ನನಗೆ ಎಷ್ಟು ಹಿಡಿತ ಭಗವಂತ ಕೊಟ್ಟಿದ್ದಾನೆ ಅಂದ್ರೆ ನೀವು ಮನೆಯಲ್ಲಿದ್ದರೂ ಆರಾಮ್ ಮಾಡ್ತೀನಿ ನಾನು. ವಿತೌಟ್ ಮೆಡಿಸಿನ್ ಬೇಕಾದ್ರೆ ಆರಾಮ್ ಮಾಡ್ತೀನಿ. ತಯಾರಿಲ್ಲ ಜನ ಅದನ್ನು ಮಾಡ್ಕೊಳಕ್ಕೆ ತಯಾರಿಲ್ಲ. ಇದೇ ಔಷಧಿನ ಫ್ರೀ ಕೊಟ್ಟವ್ರಿಗೆ ಯಾರಿಗೂ ಆರಾಮಾಗಿಲ್ಲ, ಹೋಗಿ ಬಿಸಾಕ್ಬಿಡ್ತಾರೆ, ಡೌಟು. ಹೀಗಾಗಿ ಇವನ್ನೆಲ್ಲ ನನ್ನ ಹತ್ರ ಹೇಳೋ ಅವಶ್ಯಕತೆ ಇಲ್ಲ. ನನಗೇನು ಅವಶ್ಯಕತೆ ಇದೆ ಅಂದ್ರೆ ನಾನೇನು ಹೇಳ್ಕೊಡ್ತೀನಿ ಆ ಕಾಯಿಲೆಗೆ ಅದನ್ನು ಕೇಳಿಸ್ಕೋಬೇಕು, ಅದನ್ನು ಮಾಡ್ಬೇಕು, ಇದಿಷ್ಟೇ ಅವಶ್ಯಕತೆ ಇರುತ್ತೆ. ನಿಮ್ಗೇನಾದರೂ ನನ್ನ ಕೂಡ ಮಾತಾಡಕ್ ಬಿಡ್ಲಿಲ್ಲ ಅಂತ ನೋವಾಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ನೀವು ಇದನ್ನೇ ಕೇಳೋದು, ಇದನ್ನ ಬಿಟ್ಟರೆ ಏನು ಕೇಳಲ್ಲ. ಇನ್ನು ಕೆಲವರು ಎಷ್ಟು ಖರ್ಚು ಮಾಡಿವಿ ಅಂತ ಹೇಳ್ತಾರೆ. ಏನ್ ನಾ ಕೊಡ್ಬೇಕಾ ಅದನ್ನು ಎಷ್ಟು ಖರ್ಚು ಮಾಡಿದ್ರೆ? ಅದು ಹೇಳಿ ಏನು ಉಪಯೋಗ ಇದೆ? ಅದು ಟೈಮ್ ಏನು ಮಾಡಕ್ ಬರಲ್ಲ. ಅಲೋಪತಿನಲ್ಲಿ ಪದ್ಧತಿ ಹೇಗಿದೆ ಅಂದ್ರೆ ಅವ್ರ ಮನೇಲಿ ಆದ್ರೂ ಅವ್ರು ಅದೇ ಚಿಕಿತ್ಸೆ ಕೊಡ್ತಾರೆ, ಅದಕ್ಕೆ ನಾವೇನೂ ಅಭ್ಯಂತರ ಇರೋದಿಲ್ಲ. ಹೀಗಾಗಿ ಇದನ್ನೆಲ್ಲ ಚರ್ಚೆ ಮಾಡಿದ ಮೇಲೆ ಕೊನೆಗೆ ನಾನು ಕೊಡೋದು ಎಲ್ಲರಿಗೂ ಅದೇ ಔಷಧಿ ಆಗಿರೋದ್ರಿಂದ ಇದನ್ನೆಲ್ಲ ಹೇಳುವ ಅವಶ್ಯಕತೆ ಇಲ್ಲ.
ಡಾಕ್ಟ್ರೇ ಹೇಳಿದ್ರೆ ಏನ್ ಮಾಡ್ತೀರಿ ಅಂದ್ರೆ ಅವ್ರಿಗೆ ಸಾಯಂಕಾಲ ಎಂಟು ಗಂಟೆಗೆ ಔಷಧಿ ಕೊಡ್ತೀವಿ, ಅಲ್ಲಿ ಮಠ ಹೊರಗಡೆ ನಿಲ್ಲಿಸ್ತೀವಿ. ಹೇಳಿದ್ರೆ, ಈಗ ನಾ ಎಲ್ಲ ಹೇಳಿದ್ನಲ್ಲ, ಅದನ್ನ ಹೇಳಿಬಿಟ್ರಿ ಅಂದ್ರೆ ಬಾಯ್ ತಪ್ಪಿ ಎಂಟು ಗಂಟೆ ಮಠ ಕೊಡಲ್ಲ ಅವ್ರು. ನಿಮ್ಗೆ ಕೀಮೋ ಮಾಡಿಸೋದು ಅನಿಸ್ತದ, ಒತ್ತಡ ಮಾಡ್ತಾರ ಮನೆಯಲ್ಲಿ, ಮಾಡಿಸ್ಬೋದು ಒಂದೆರಡು ಈ ಔಷಧಿ ಜೊತೆಗೆ, ಏನು ತೊಂದರೆ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಹತ್ರ ಯಾರು ಔಷಧಿಗೆ ಬಂದಾರೆ ಅವ್ರು ಯಾರೂ ಇಲ್ಲಿವರೆಗೂ ಕಿಮೋ ಮಾಡಿಸ್ಕೊಂಡಿಲ್ಲ, ಅದಕ್ಕೆ ನೀವ್ ಯಾಕೆ ಮಾಡಿಸ್ಕೋತೀರಿ ಅಂತ ನಾ ಹೇಳಕ್. ನೀವು ಮಾಡಿಸ್ಕೋಬೇಕು ಅನ್ಸಿದ್ರೆ ಒಂದೆರಡು ಮಾಡಿಸ್ಕೋಬೋದು, ನಮ್ದೇನು ಅಭ್ಯಂತರ ಇಲ್ಲ. ಇನ್ನು ಬೇರೆ ಬೇರೆ ಔಷಧಿಗಳು ತಗೋತಾ ಇರ್ತಾರೆ ಕೆಲವರು, ಇದಕ್ಕಾಗಿ ಹಾರ್ಟ್ ಟ್ರಬಲ್ ಇರುತ್ತೆ, ಇನ್ನೊಂದು ಯಾವುದೋ ಕಾಯಿಲೆ ಇರುತ್ತೆ, ಅಂಥವ್ರು ಈ ಔಷಧಿ ಜೊತೆಗೆ ಆ ಇಂಗ್ಲೀಷ್ ಔಷಧಿಯನ್ನು ಉಪಯೋಗಿಸ್ಬೋದು. ಇದು ಕೂಡ ಡೌಟ್ ಇರುತ್ತೆ ಕೆಲವರು. ಯಾರಿಗೋ ಶುಗರ್ ಇರ್ತದೆ, ಶುಗರ್ದು ಮೆಡಿಸಿನ್ ತಗೋಬೋದು ಇದ್ರ ಜೊತೆಗೆ ಪ್ರಾರಂಭದಲ್ಲಿ, ಆಮೇಲೆ ಗುಣ ಆಗುತ್ತೆ ನಿಧಾನ. ಇನ್ನು ಕೆಲವರು ಪೇಷಂಟ್ ಕರ್ಕೊಂಡು ಬಂದಿಲ್ಲ, ತೊಂದರೆ ಇರೋರು, ಅವ್ರು ಹೋಗಿ ಮನೇಲಿ ನಾನು ಹೇಳ್ದಂಗೆ ಔಷಧಿ ಕೊಡು. ಇನ್ನು ಕೆಲವರು ಬಂದಿಲ್ಲ, ಅಲ್ಲೇ ಕಾರಲ್ಲೇ ಇದ್ದಾರೆ, ಅವ್ರನ್ನ ಔಷಧಿ ಕೊಟ್ಟ ಮೇಲೆ ಅವ್ರನ್ನ ಕಾರ್ ಹತ್ರ ಹೋಗಿ ನೋಡಿ ಬರ್ತೀವಿ. ಅರ್ಥ ಆಯ್ತಾ? ನಮ್ಮ ಪೇಷಂಟ್ ಕಾರಲ್ಲಿ ಇದಾರ್ರಿ ಅಂದ್ರಿ ಅಂದ್ರೆ ಅವ್ರನ್ನೂ ಸಾಯಂಕಾಲದವರೆಗೂ ಔಷಧಿ ಕೊಡಲ್ಲ. ನಾನು ಹೇಳಿದ್ದೇ ಹೇಳ್ಬಾರ್ದು. ಇದಿಷ್ಟು ಕ್ಯಾನ್ಸರಿಗೆ ಸಂಬಂಧಪಟ್ಟವ್ರು ಏನು ಮೊದಲು ಬಂದಿರಿ ಅವ್ರಿಗಿರುವಂಥ ಎಲ್ಲರ ಸಂದೇಹಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಮತ್ತೊಮ್ಮೆ ಹೇಳ್ತೀನಿ, ಇದೆಲ್ಲ ಹೇಳಿದ ಮೇಲೆಯೂ ನಿಮಗೇನಾದ್ರು ಕೇಳಬೇಕು ಅಂತಿದ್ರೆ, ಉದಾಹರಣೆ ಕ್ಯಾನ್ಸರ್ ಇರೋರ್ಗೆ ಎಚ್ ಐ ವಿ ಇದ್ರೆ ಒಳಗಡೆ ಬಂದಾಗ ಹೇಳ್ಬೋದು, ಇಲ್ಲಿ ಹೇಳಕ್ಕಾಗ್ಲಿಲ್ಲ ಅಂದ್ರೆ ಒಳಗಡೆ ಬಂದಾಗ ಹೇಳ್ಬೋದು. ಗರ್ಭಿಣಿ ಇದ್ದಾರೆ, ಎದೆ ಹಾಲು ಕುಡಿಸ್ಬೋದಾ, ಇಂಥವೇನಾರು ಇಲ್ಲಿ ಕೇಳಕ್ಕಾಗ್ಲಿಲ್ಲ ಅಂದ್ರೆ ಒಳಗಡೆ ಬಂದಾಗ ಕೇಳ್ಬೋದು. ಇನ್ನು ಉಳಿದದ್ದೆಲ್ಲ ನಾನು ಸೇರಿಯೇ ಸೆಷನ್ ಮುಗಿಸ್ತೀನಿ. ಇಂಥದೊಂದು ಕ್ಯಾನ್ಸರ್ಗಾಗಿ ಅರ್ಬುದ ಕಾಯಿಲೆಗೆ ಒಂದು ಕಾರ್ಡ್ ರೆಡಿ ಮಾಡಿದ್ವಿ, ಕರಪತ್ರ ಅಲ್ಲಿ ಅಂಟಿಸಿದೀವಿ ಅದನ್ನ ಗೋಡೆಗೆ. ಅದನ್ನೆಲ್ಲರೂ ಆಮೇಲೆ ಔಷಧಿ ತಗೊಳ್ಳೋರು ಫೋಟೋ ತಕ್ಕೊಳ್ಬೋದು. ಈ ಕಾರ್ಡಲ್ಲಿ ಇರುವಂಥದ್ದು ಇಷ್ಟೊತ್ತು ಹೇಳಿದ್ದೇ ಇದರಲ್ಲಿರೋದು. ಆಮೇಲೆ ಇದರಲ್ಲಿ ಔಷಧಿ ತೆಗೆದುಕೊಳ್ಳುವುದು ಹೇಗೆ ಅನ್ನೋದನ್ನು ಬರೆದಿದ್ದೀನಿ, ಈಗೂ ಹೇಳಿನೂ ಕೊಡ್ತೀನಿ. ಕಾರ್ಡು ನೋಡ್ಬೋದು, ವಿಡಿಯೋನು ನೋಡ್ಬೋದು. ಈ ಕಡೆ ಇತ್ತೀಚಿನ ವರ್ಷಗಳಲ್ಲಿ ನಾನು ಪ್ರಾರಂಭದಲ್ಲಿ ಔಷಧಿ ಕೊಡ್ತಾ ಇರುವ ಸಮಯದಲ್ಲಿ ಒಂದು ತಿಂಗಳಲ್ಲಿ ಒಂದೋ ಅಥವಾ ಎರಡೋ ಕ್ಯಾನ್ಸರ್ ಕಾಯಿಲೆಯವರು ಬರ್ತಾರೆ ಒಂದು ತಿಂಗಳಿಗೆ. ಇವತ್ತೇ ಒಂದೇ ವಾರಕ್ಕೆ, ಇವತ್ತು ಬುಧವಾರ ಒಂದೇ ಅಂದಾಜಾಗಿ ಒಂದು ನಾನೂರು ಜನ ಇರ್ತಾರೆ ಇವತ್ತು, ಕಡಿಮೆ ಅಂದ್ರೆ ಮುನ್ನೂರು ಜನ ಇರ್ತಾರೆ. ಇಡೀ ದೇಶದಲ್ಲಿ ಇವತ್ತು ಕ್ಯಾನ್ಸರ್ ಬೆಳವಣಿಗೆ ಅನ್ನುವಂಥದ್ದು ವಿಪರೀತವಾಗಿ ಹೆಚ್ಚಾಗಿದೆ ಅನ್ನೋದಕ್ಕೆ W H O, World Health Organization, ವಿಶ್ವ ಆರೋಗ್ಯ ಸಂಸ್ಥೆ ಭಾರತವನ್ನ ಅಧ್ಯಯನ ಮಾಡಿ ಹೇಳಿಕೆ ಕೊಟ್ಟಿದ್ದು ಒಂದು ವರ್ಷ ಆಯಿತು ಕೊಟ್ಟು. ಈಗ ಸದ್ಯ ಭಾರತದಲ್ಲಿ ಮೂರು ಕೋಟಿ ಜನ ಕ್ಯಾನ್ಸರ್ನವ್ರು ಇದಾರಂತೆ.
ಇರ್ಲಿ ಬಿಡ್ರಿ, ನಮ್ಗೇನ್ ನಮ್ದೊಂದು ಔಷಧಿ ಕೊಡ್ರಿ ಅನ್ಬಾರ್ದು. ಪ್ರತಿ ಒಂದು ದಿನಕ್ಕೆ ಐದೂವರೆ ಸಾವಿರ ಜನ ಹೊಸಬರು ಕ್ಯಾನ್ಸರ್ನವರು ಹೊಸದಾಗಿ ಹುಟ್ಕೊಳ್ತಾ ಇದ್ದಾರೆ ಒಂದು ದಿನಕ್ಕೆ. ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಅಷ್ಟೊತ್ತಿಗೆ ಈ ದೇಶದಲ್ಲಿ ಹದಿನೈದು ಕೋಟಿ ಜನ ಆಗ್ತಾರಂತೆ ಕ್ಯಾನ್ಸರ್. ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಮಹಿಳೆಯರನ್ನದೇ ದೇಶದಲ್ಲಿ ದಿನಾಲೂ ಇಷ್ಟು ಸಂಖ್ಯೆ ಬೆಳೀತಾ ಇದೆ. ಮೊನ್ನೆ ಒಂದು ಹೇಳಿಕೆಯನ್ನ ವಿಶ್ವ ಆರೋಗ್ಯ ಸಂಸ್ಥೆಯವರು ಕೊಟ್ಟಿದ್ದಾರೆ. ವಿಶ್ವಕ್ಕೆ ಕ್ಯಾಪಿಟಲ್ ಕಂಟ್ರಿ ಯಾವುದು ಕ್ಯಾನ್ಸರ್ಗೆ ಅಂದ್ರೆ ಭಾರತ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನು ಓದಿದ ಮೇಲೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ನನ್ನ ದೇಶ ರೋಗಿಷ್ಠ ಭಾರತ ಆಗಬಾರ್ದು. ಅದಕ್ಕೆ ನಾನು ಕನ್ನಡ ಹಿಂದಿ ಎರಡು ಪುಸ್ತಕ ಬರ್ದೀನಿ. ಇಡೀ ದೇಶಕ್ಕೆ ಕರೆದ್ರೆ ಹೋಗಿ ಅವ್ರಿಗೆ ಉಚಿತವಾಗಿ ಔಷಧಿ ಕೊಟ್ಟು ಆರಾಮ ಮಾಡಬೇಕು ಅಂತ ಕಲ್ಪನೆ ಇಟ್ಕೊಂಡು ನಾನು ಔಷಧಿಯನ್ನು ಕೊಡ್ತಾ ಇದ್ದೀನಿ. ರೋಗ ಮುಕ್ತ ಭಾರತ ದೇಶ ಆಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಇಡೀ ದೇಶದಲ್ಲಿ ಪ್ರವಾಸ ಮಾಡ್ತಾ ಇದ್ದೀವಿ. ಕ್ಯಾನ್ಸರ್ ಬರಬಾರ್ದು ಅಂದ್ರೆ, ಬಂದಿರೋ ಕ್ಯಾನ್ಸರ್ ಗುಣ ಆಗ್ಬೇಕಂದ್ರೆ ಯಾಕೆ ಈ ಕ್ಯಾನ್ಸರ್ ಬರ್ತಾ ಇದೆ ಅನ್ನೋದು ಈ ಕಾರ್ಡಲ್ಲಿ ಬರ್ದಿದ್ದೀನಿ. ಯಾವ ಕಾರಣಕ್ಕೆ ಇವತ್ತು ಹೆಚ್ಚಾಗ್ತಾ ಇದೆ ಅನ್ನೋದು ಬರ್ದಿದ್ದೀನಿ. ಇದನ್ನ ದಯವಿಟ್ಟು ಮನೆಗೆ ಹೋಗಿ ಓದಿ. ಇಲ್ಲಿ ಬರ್ದಿರೋದು ವಿಡಿಯೋ ಕೂಡ ಇದೆ, ಕ್ಯಾನ್ಸರ್ ಯಾಕೆ ಬರುತ್ತೆ ಅನ್ನೋದು ವಿಡಿಯೋದಲ್ಲೂ ಇದೆ. ಇವತ್ತು ಬದಲಾದ ಜೀವನ ಶೈಲಿ, ಆಹಾರ ಕ್ರಮ, ಅರ್ಶ ನಮ್ಮ ಷಡ್ರಸಗಳು ಇದೆಲ್ಲ ಬದಲಾವಣೆಯಾಗಿ ಕ್ಯಾನ್ಸರ್ ಕಾಯಿಲೆ ಬಹಳಷ್ಟು ಜೋರಾಗಿ ಬೆಳೀತಾ ಇದೆ. ಅದಕ್ಕೋಸ್ಕರ ಇದನ್ನು ಓದಬೇಕು. ಮತ್ತು ಇದರಲ್ಲಿ ಯಾವ್ಯಾವ ಕಾರಣ, ಆಧುನಿಕ ಕಾರಣ ಯಾವುದು, ಹಿಂದಿನ ಕಾರಣ ಯಾವುದೆಲ್ಲ ಇದರ ಬರ್ದಿದ್ದೀನಿ, ಓದ್ಕೋಬೇಕು. ಈ ಕಡೆ ಇಲ್ಲಿ ನಮಗೆ ಕಾಯಿಲೆ ಬರಲೇಬಾರ್ದು ಅನ್ನುವಂಥವ್ರು, ಕ್ಯಾನ್ಸರ್ ಬರಲೇಬಾರ್ದು ಅನ್ನುವಂಥವ್ರು, ಬಂದಿರೋರು ಬೇಗ ಗುಣ ಆಗಬೇಕು ಅಂದ್ರೆ ಏನೇನ್ ತಿಂದ್ರೆ ಒಳ್ಳೇದು ಅಂತ ಬರ್ದಿದ್ದೀನಿ. ಕೆಲವರು ಫೋನ್ ಮಾಡ್ತಾರೆ, ಸಿಗ್ಲಿಲ್ರಿ ಅದು ಅಂತ. ನಾಯಿ ಸಿಗ್ತಾವೆ ಈ ದೇಶದಲ್ಲಿ, ಅಂತೆಂತ ಇಂಜೆಕ್ಷನ್ ಸಿಗ್ತವೆ, ಆದ್ರೆ ಒಂದು ಔಷಧಿ ಇಲ್ಲಿ ನಮ್ಮದೇ ದೇಶದಲ್ಲಿ ಹುಟ್ಟಿದ್ ಸಿಗಲ್ಲ. ಎಲ್ಲ ಸಿಗತ್ತೆ, ಪ್ರಯತ್ನ ಮಾಡಿದ್ರೆ ಎಲ್ಲವೂ ಸಿಕ್ಕತ್ತೆ ಬೇಕಂದಿರೋದು. ಇದು ಏನ್ ತಿನ್ಬೇಕು ಅಂತಿದೆ ಇದನ್ನ ತಿನ್ಬೇಕು. ಈ ಕಡೆ ಕ್ಯಾನ್ಸರ್ ಕಾಯಿಲೆ ಬರಬಾರ್ದು ಅಂದ್ರೆ ಏನ್ ತಿನ್ಬಾರ್ದು ಅಂತ ಬರ್ದಿ. ಉದಾಹರಣೆಗೆ ಇದ್ರಾಗ ಮೈದಾ ಹಿಟ್ಟು ಅಂತ ಬರ್ದಿ, ಸಕ್ಕರೆ, ಡಾಲ್ಡಾ ತುಪ್ಪ ಅಂತ ಬರ್ದೀನಿ, ಬ್ರೆಡ್ ಅಂತ ಬರ್ದೀನಿ. ಇಲ್ಲಿಂದ ಔಷಧಿ ತಗೊಂಡೋಗಿ ಒಬ್ಬ ಹದಿನೈದು ದಿವಸ ತಗೊಂಡಿಲ್ಲ ಅದನ್ನ. ಫೋನ್ ಮಾಡಿ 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 ಯಾರ್ದಪ್ಪ ಇದು ಎಪ್ಪತ್ತು ಸಾರಿ ಬಂದಿದೆ ಅಂತ ನಾವು ಫೋನ್ ತಗೊಂಡ್ರೆ ಅವ ಏನ್ ಕೇಳ್ದ ಅಂದ್ರೆ, ಬ್ರೆಡ್ ಬ್ಯಾಡ ಅಂದ್ರೆ ಟೋಸ್ಟ್ ತಿನ್ಬೋದೇನ್ರಿ ಅಂತ ಕೇಳ್ದ.
ಇಷ್ಟು ಮೈದಾ ಹಿಟ್ಟು ಸಕಾಲದಲ್ಲಿ ಜೀರ್ಣ ಆಗೋದಿಲ್ಲ. ನಾವೆಲ್ಲ ವಿದ್ಯಾವಂತರಿದ್ದೀವಿ. ನೂರೆಂಟು ರೋಗಗಳಿಗೆ ಅತಿ ಅತಿ ಮುಖ್ಯ ಕಾರಣವೇ ಅಜೀರ್ಣ, ಕಾನ್ಸ್ಟಿಪೇಷನ್. ಸರ್ವ ರೋಗಕ್ಕೂ ಅಜೀರ್ಣವೇ ಕಾರಣ. ಯಾವುದು ಬೇಗ ಜೀರ್ಣ ಆಗೋದಿಲ್ಲ, ಅದರಿಂದ ಕಾಯಿಲೆ ಉತ್ಪಾದನೆ ಆಗುತ್ತೆ ಅಂತ ಮೈದಾ ಹಿಟ್ಟು ಅಂತ ಬರ್ದಿದ್ವಿ. ನಾವೇನು ಅದಕ್ಕೆ ವಿರೋಧಿ ಅಲ್ಲ. ತಿನ್ನಬಾರ್ದು ಅಂತ ಬರ್ದೀನಿ, ತಿನ್ನಬಾರ್ದು ಅನ್ನೋದನ್ನು ತಿನ್ನಬಾರ್ದು. ಇನ್ನು ಕೆಳಗಡೆ ಇರೋದು ಬಹಳ ಮುಖ್ಯ ವಿಷಯ. ಈಗ ಒಂದು ಔಷಧಿ ಕಿಟ್ ಕೊಡ್ತೀವಿ ಕ್ಯಾನ್ಸರ್ನವ್ರಿಗೆ. ಅದನ್ನ ತಗೊಂಡು ಹೋಗ್ತಾರೆ, ಮನೆಯಾಗೆಲ್ಲ ಬಿಚ್ಚುತ್ತಾರೆ, ಬಿಚ್ಚಿ ಕೆಳಗಿಡ್ತಾರೆ, ಅವು ಏನು ಅಂತ ಗೊತ್ತಾಗೋದಿಲ್ಲ. ಅವಾಗ ಏನ್ ಮಾಡ್ತಾರೆ, ಫೋನ್ ಮಾಡೋಂಗ ಡಾಕ್ಟರ್ಗೆ ಅಂತ. ನೀವು ಒಂದು ಆರು ತಿಂಗಳು ಮಾಡ್ರೆ ನಾವು ಫೋನ ತಗೊಳ ಫೋನ್ ತಗೊಳಲ್ಲ ಅನ್ನೋದಕ್ಕೇನೆ ಇದನ್ನ ಮಾಡ್ಲಿಕ್ಕೆ. ಅದು ಬಿಚ್ಚಿಟ್ಟ ತಕ್ಷಣ ಅದರಲ್ಲಿ ವಿಡಿಯೋ ಇರುತ್ತಲ್ಲ, ಆ ವಿಡಿಯೋದಲ್ಲಿ ಎಲ್ಲ ಔಷಧಿ ತಗೊಳ್ಳೋ ಮಾಹಿತಿ ಇರುತ್ತೆ. ಭಾಳ ಇರೋದಿಲ್ಲ ಅದು, ಒಂದು ಮೂರು ನಿಮಿಷ ನಾಲ್ಕು ನಿಮಿಷದಲ್ಲಿ ಇದ್ದಿರ್ತದೆ. ನೋಡಿ ಅದನ್ನು ಔಷಧಿ ತಗೋಬೇಕು. ಬೆಳಿಗ್ಗೆ ಒಂದು ಲೋಟ ನೀರು ಅಂತಿದೆ, ಗ್ಲಾಸ್ ಅಂತಾರೆ, ಲೋಟ ಅಂತಾರೆ. ನೋಡಿ ತೋರಿಸ್ತಾನೆ, ಇಷ್ಟು ಗ್ಲಾಸ್ ನೀರು ಕಾಯಿಸಿ ಆರಿದಂಥ ವಾರ್ಮ್ ವಾಟರ್, ಉಗುರು ಬೆಚ್ಚಗಿನ ನೀರು. ಚಮಚ ನೋಡಿ ಅಂಥದ್ದು ಸಣ್ಣದು. ಅದರಲ್ಲಿ ಮೂರು ಚಮಚ ಔಷಧಿ ಹಾಕಿ ಸೇವಿಸ್ಬೇಕು. ಗ್ಲಾಸ್ ಬಾಟಲ್ ಅಂತ ಬರ್ದಿದ್ದೀನಿ ಬ್ರಾಕೆಟ್ ಅಲ್ವಾ, ಸುಲಭ ಆಗ್ಲಿಲ್ವಾ? ಆ ಮೂರು ಚಮಚ ಹಾಕಿ ಬೆಳಿಗ್ಗೆ ಬರೀ ಹೊಟ್ಟೆಲಿ ಕುಡಿಬೇಕು. ಸೂರ್ಯೋದಯಕ್ಕೆ ಮೊದಲೇ ಕುಡಿಬೇಕು ಇದನ್ನ. ಅಷ್ಟೊತ್ತಿಗಾಗಲೇ ಸ್ನಾನ ಆಗಿರ್ಬೇಕು, ಅಂದ್ರೆ ಬೇಗ ವಾಸಿ ಆಗತ್ತೆ. ಇದು ಬಹಳ ಡೇಂಜರ್ ಅಲ್ವಾ? ಈ ಮೂರು ಚಮಚ ಅಂತ ಏನು ಹೇಳಿದ್ದೀನಿ, ಇದ್ರ ಎರಡು ಬಾಟ್ಲಿ ಇರುತ್ತಿದ್ದು, ಒಂದಾದ್ಮೇಲೆ ಒಂದು ಉಪಯೋಗಿಸ್ಬೇಕು. ಒಂದು ತಿಂಗಳ ಕಾಲ ಪ್ರಾರಂಭದಲ್ಲಿ ಒಂದೂವರೆ ಚಮಚ ಹಾಕಿ ಸೇವನೆ ಮಾಡಬೇಕು ಎಲ್ಲರೂ. ಆಮೇಲೆ ಒಂದು ತಿಂಗಳಾದ್ಮೇಲೆ ಮೂರು ಚಮಚ. ಇದು ಬೆಳಗಿನ. ಮಧ್ಯಾಹ್ನ ಮತ್ತೆ ಅದೇ ಲೋಟ ಉಗುರು ಬೆಚ್ಚಗಿನ ನೀರು ಊಟ ಮಾಡುವುದಕ್ಕಿಂತ ಮೊದಲು ಅರ್ಧ ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಮೊದಲು ಒಂದು ಚಮಚ ವೀಟ್ ಗ್ರಾಸ್ ಪೌಡರ್, ಅಂದರೆ ಗೋಧಿ ಹುಲ್ಲಿನ ಪುಡಿ, ಇದನ್ನ ಒಂದು ಚಮಚ ಹಾಕಿ ಸೇವಿಸಬೇಕು ಅಂತ ಇದರಲ್ಲಿದೆ. ಅದನ್ನ ಒಂದು ತಿಂಗಳ ಕಾಲ ಅರ್ಧ ಚಮಚ ಹಾಕಿ ಸೇವಿಸಬೇಕು. ಮತ್ತೆ ರಾತ್ರಿ ಅದೇ ರೀತಿಯ ನೀರು, ಉಗುರು ಬೆಚ್ಚಗೆ ನೀರು, ರಾತ್ರಿ ಊಟ ಮಾಡುವ ಮೊದಲು ಅಥವಾ ಊಟ ಮಾಡದೆ ಹೋದರೂ ನಡೀತದೆ. ಅದರಲ್ಲಿ ಅರ್ಧ ಚಮಚ ಅಮರನಾಥ ಭಸ್ಮ ಅಂತ ಒಂದು ಡಬ್ಬಿ ಇದೆ.
ಅದನ್ನ ಅರ್ಧ ಚಮಚ ಹಾಕಬೇಕು ಅಂತ ಬರ್ದಿದೆ. ಒಂದ್ ತಿಂಗಳ ಕಾಲ ಅರ್ಧದ್ರಲ್ಲಿ ಅರ್ಧ ಅಂದ್ರೆ ಕಾಲು ಚಮಚ ಔಷಧಿಯನ್ನ ಹಾಕಬೇಕು. ಅದೇ ನೀರಲ್ಲಿ ಒಂದು ಚಮಚ ಜೇನುತುಪ್ಪ ಅಂತಿದೆ, ಅದನ್ನ ಅರ್ಧ ಚಮಚ ಜೇನುತುಪ್ಪ ಹಾಕ್ಬೇಕು. ಅದು ಕೂಡ ಕಿಟ್ಟಲ್ಲಿ ಇರುತ್ತೆ. ಇದು ಹಾಕಿ ರಾತ್ರಿ ಕುಡಿಯೋದು. ಮುಗೀತು. ಮೂರು ಔಷಧಿ ಹೊಟ್ಟೆಯಲ್ಲಿ ಸೇವನೆ ಮಾಡುವಂಥದ್ದು ಮುಗಿದು. ಇನ್ನು ಮೂಗಲ್ಲಿ ಹಾಕುವಂಥದ್ದು ಒಂದು ಡ್ರಾಪ್ ಇದೆ, ಅದರ ಮೇಲೆ ಪ್ರಜ್ಞಾಬಿಂದು ಅಂತ ಹೆಸರಿದೆ. ಇದನ್ನ ಮಲಗಿಕೊಳ್ಳುವಾಗ ಪೇಷಂಟಿನ ಮೂಗಿನ ಹೊರಳೆಗಳಲ್ಲಿ ಒಂದೊಂದು ಹನಿ ಹಾಕಿ ಮಲಗ. ನೀವಿನ್ನು ಕೆಲವು ಪ್ರಶ್ನೆಗಳನ್ನ ಕೇಳೋರು ಇರ್ತೀರಿ, ಅದಕ್ಕೆ ಇದರಲ್ಲಿ ಉತ್ತರ ಇರುತ್ತೆ, ಕೇಳ್ಕೊಳ್ಳಿ. ಇದನ್ನು ಹಾಕೋದ್ರಿಂದ ನಿದ್ದೆ ಯಾರಿಗೆ ಬರ್ತಾ ಇಲ್ಲ ಅವರಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಒಳಗೆ ಬಂದಾಗ ನಮ್ಮ ಪೇಷಂಟಿಗೆ ನಿದ್ದೆ ಬರೋಲ್ದ್ರಿ ಅನ್ಬಾರ್ದು. ಇದನ್ನು ಹಾಕೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾವುದೇ ರೀತಿಯ ತಲೆನೋವು ಇದ್ರೆ ಅದು ಬರೋದಿಲ್ಲ. ಸೈನಸ್ ಸಮಸ್ಯೆ ಹೋಗುತ್ತೆ, ಗೊರಕೆ ಇದ್ರೆ ಹೋಗಿಬಿಡುತ್ತೆ, ಜ್ಞಾಪಕ ಶಕ್ತಿ ಅಭಿವೃದ್ಧಿ ಆಗುತ್ತೆ, ಬ್ರೈನ್ ಟ್ಯೂಮರ್ ಆಗೋದಿದ್ರೆ ಕಂಟ್ರೋಲ್ ಮಾಡುತ್ತೆ. ಅದನ್ನ ಗಟ್ಟಿಯಾಗಿದ್ರೆ ತಿಳಿ ಮಾಡಿ ಬೆಚ್ಚಗೆ ಮಾಡಿಕೊಂಡು ಒಂದೊಂದು ಡ್ರಾಪು ಡ್ರಾಪರ್ ಇದೆ ಹಾಕ್ಬೇಕು. ಇದು ಇದ್ರ ಕೆಲಸ. ಇನ್ನೊಂದು ಮಸಾಜ್ ಮಾಡುವಂಥ ತೈಲ ಇದೆ. ಸಂಸ್ಕೃತದಲ್ಲಿ ಏನ್ ಹೇಳ್ತಾರೆ, ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತ ಹೇಳಿದ್ದಾರೆ. ಜಗತ್ತಿನ ಎಲ್ಲ ಔಷಧಿಯ ಕ್ರಮಕ್ಕಿಂತ ಪರಮಶ್ರೇಷ್ಠ ಔಷಧಿ ಕ್ರಮ ಯಾವುದು ಅಂದ್ರೆ ಮಸಾಜ್ ಮಾಡೋದು ಅಂತ. ಈ ಬಾಟ್ಲಲ್ಲಿರೋ ತೈಲವನ್ನ ಒಂದು ಬಟ್ಲಲ್ಲಿ ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಬಿಸಿ ನೀರಿನಲ್ಲಿಟ್ಟು ಬಿಸಿ ಮಾಡಿಕೊಳ್ಬೇಕು. ಕಾಯಿಲೆ ಬಂದಂಥವ್ರಿಗೆ ಕನಿಷ್ಠ ವಾರದಲ್ಲಿ ಎರಡು ಬಾರಿ ಆದರೂ ತಲೆಯಿಂದ ಪಾದದವರೆಗೆ ಮೃದುವಾಗಿ ಮಾಲಿಶ್ ಮಾಡಿ ಹತ್ತು ನಿಮಿಷದ ನಂತರ ಬಿಸಿನೀರು ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸುವಾಗ ಯಾವುದೇ ಸೋಪನ್ನು ಹಚ್ಚುವ ಹಾಗಿಲ್ಲ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ಹೆಸರಿಟ್ಟು ಇಲ್ಲ ಸಿಗೆ ಪುಡಿ ಹಚ್ಚಿಯೇ ತೊಳಿಬೇಕು. ಈ ಮಸಾಜ್ ಮಾಡೋದ್ರಿಂದ ಏನೇನಾಗುತ್ತೆ ಅನ್ನೋದಕ್ಕೆ ನೀವು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಇದೆ. ಇದನ್ನ ಹಚ್ಚೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ. ಕತ್ತು ನೋವು, ಬೆನ್ನು ನೋವು, ಸೊಂಟ ನೋವು, ಮೊಣಕಾಲು ನೋವು, ಸುಸ್ತು ಕಡಿಮೆ ಆಗುತ್ತೆ, ಚರ್ಮ ರೋಗ ಹೋಗಿಬಿಡುತ್ತೆ, ಚೆನ್ನಾಗಿ ಹೊಟ್ಟೆ ಹಸಿತದೆ, ಕ್ಯಾನ್ಸರ್ ಕಾಯಿಲೆ ಗುಣ ಆಗಲಿಕ್ಕೆ ಸಹಾಯ ಆಗುತ್ತೆ, ದೇಹ ಚೈತನ್ಯಗೊಳ್ತದೆ. ಇದಿಷ್ಟು ಕೆಲಸ ಮಾಡ್ತದೆ. ಯಾವುದೇ ನೋವಿದ್ರೂ ದೇಹದಲ್ಲಿ ಹೋಗ್ಬಿಡುತ್ತೆ. ಇವಿಷ್ಟು ನಮ್ಮ ಕಿಟ್ಟಲ್ಲಿ ಇರ್ತವೆ.
ಇನ್ನು ಸ್ವಲ್ಪ ಇದ್ರ ಕೂಡ ಹೋಮ್ವರ್ಕ್ ಸ್ವಲ್ಪ ಇರ್ತದೆ ಮನೆಯಲ್ಲಿ ಮಾಡೋದು, ಇದೆಲ್ಲ ಮಾಡಬೇಕು. ಇದ್ರ ಜೊತೆಗೆ ದಿನಕ್ಕೆ ಒಮ್ಮೆ ಬೆಳಗಿನ ಜಾವ ನಮ್ಮ ಔಷಧಿ ತಗೊಂಡು ಒಂದು ಗಂಟೆ ಬಿಟ್ಟು ಅಥವಾ ಅರ್ಧ ಗಂಟೆ ಬಿಟ್ಟು ಒಮ್ಮೆ ತುಳಸಿಯಿಂದ ಮಾಡಿರುವಂಥ ಕಷಾಯವನ್ನು ಕುಡಿಬೇಕು. ಒಂದು ಲೋಟ ನೀರು, ಹತ್ತರಿಂದ ಹದಿನೈದು ತುಳಸಿ ಎಲೆ, ಎರಡು ಕಾಳು ಮೆಣಸು ಕುಟ್ಟಿ ಹಾಕಿ ಬೆಲ್ಲ ಹಾಕಿ ಕುದಿಸಿ ಹಾಲು ಹಾಕಬಾರ್ದು, ಕುಡಿಸ್ಬೇಕು. ಇದನ್ನ ಕುಡಿಸೋದ್ರಿಂದ ಏನೇನಾಗುತ್ತೆ ಅಂದರೆ, ನಮ್ಮ ಅನುಭವದಲ್ಲಿ ಬಂದಂಥದ್ದು, ಬಹಳ ವರ್ಷಗಳಿಂದ ಹೇಳ್ತಾ ಇರುವಂಥದ್ದು, ತುಳಸಿ ಕಷಾಯವು ಕ್ಯಾನ್ಸರನ್ನು ಗುಣ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಬಾಯಲ್ಲಿ ಗಾಯಗಳಾಗಿದ್ರೆ ನಿಧಾನವಾಗಿ ಕಡಿಮೆ ಆಗುತ್ತೆ. ಗಂಟ್ಲಲ್ಲಿ ಆಹಾರ ಇಳೀತಾ ಇಲ್ಲ ಅಂದ್ರೆ ಇಳೀತದೆ. ಕೆಮ್ಮು, ನೆಗಡಿ, ಕಫ, ಅಸ್ತಮಾ, ಅಲರ್ಜಿ, ಜ್ವರ ಬರೋದಿದ್ರೆ ಬರೋದಿಲ್ಲ, ಬಂದಿದ್ರೆ ಹೋಗುತ್ತೆ. ಇದು ತುಳಸಿ ಕಷಾಯದ ಮಹತ್ವ. ಅವ್ರು ಎಷ್ಟು ಕುಡಿತಾರ ಅಟ್ಟು, ಸ್ವಲ್ಪ ಕುಡಿದ್ರೆ ಸ್ವಲ್ಪ. ಮಧ್ಯಾಹ್ನದ ಔಷಧಿಯನ್ನ ತಗೊಳ್ಳೋದಕ್ಕಿಂತ ಒಂದು ಗಂಟೆ ಮೊದಲು ಒಂದು ಲೋಟ ಬಿಸಿನೀರಿನಲ್ಲಿ ಅರ್ಧ ನಿಂಬೆ ಹಣ್ಣನ್ನ ಕೊಯ್ದು ಹಿಂಡಿ ಆ ನೀರು ಕುಡಿಸಿದ್ರೆ ಕೀಮೋ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬರೇ ಒಂದು ರೂಪಾಯಿದಾಗ ಒಂದು ಕೀಮೋ ಆಗ್ಬಿಡುತ್ತೆ. ಸಾಯಂಕಾಲ ಐದು ಗಂಟೆ ಅಷ್ಟೊತ್ತಿಗೆ ರಾತ್ರಿ ಔಷಧಿ ತಗೊಳ್ಳೋದಕ್ಕಿಂತ ಮೊದಲು ಒಮ್ಮೆ ಯಾವುದಾದ್ರೂ ದ್ವಿದಳ ಧಾನ್ಯಗಳನ್ನು ಮೊಳಕೆ ಬರೆಸಿರ್ಬೇಕು. ಆ ಮೊಳಕೆ ಬಂದ ಕಾಳುಗಳದು ಒಂದು ಕಪ್ಪು ಹಸಿ ಜ್ಯೂಸನ್ನು ಮಾಡಿ ಕುಡಿಸ್ಬೇಕು. ಇದು ಕ್ಯಾನ್ಸರ್ಗೆ ಫುಡ್ ಸಪ್ಲಿಮೆಂಟ್ ಟ್ರೀಟ್ಮೆಂಟ್. ಹೆಸರು ಕಾಳು, ಮಡಕೆ ಕಾಳು, ಕಡಲೆಕಾಳು, ತೊಗರಿ ಕಾಳು ಯಾವ್ದಾದ್ರು ಮೊಳಕೆ ಬಂದಿರಬೇಕು, ಅದ್ರ ರಸ ಕುಡಿಸ್ಬೇಕು. ಇದು ಮೂರೂ ನೀವು ಮನೆಯಲ್ಲಿ ಮಾಡಿ ಕುಡಿಸ್ಬೇಕು. ಇನ್ನೂ ಒಂದು ಪ್ರಶ್ನೆ ಇದೆ, ಮಹಿಳೆಯರು ಯಾರಾದರೂ ಕ್ಯಾನ್ಸರ್ಗಾಗಿ ಔಷಧಿಗೆ ಬಂದಾಗ ಅವರು ಡೇಟ್ ಬಂದಾಗ ಔಷಧಿ ತಗೋಬೇಕೋ ಬೇಡವೋ ಅಂತ ಕೇಳ್ತಾರೆ. ಅವರು ಡೇಟ್ ಬಂದಾಗಲೂ ಔಷಧಿಯನ್ನು ತೆಗೆದುಕೊಳ್ಳಬಹುದು. ಅವ್ರದ್ದು ಬೇರೆ ಔಷಧಿ ಇದ್ರು ಇದ್ರ ಜೊತೆಗೆ ಸೇವಿಸಬಹುದು. ಇನ್ನು ಈ ಕಾಯಿಲೆ ಇಷ್ಟೆಲ್ಲ ಮಾಡಿದ ಮೇಲೂ ನಿಧಾನ ಆಗ್ಬಾರ್ದು, ನಮಗೆ ಫಾಸ್ಟಾಗಿ ಆರಾಮಾಗಿಬಿಡ್ಬೇಕು. ಒಂದೇ ಕೋರ್ಸಿಗೆ ಆರಾಮಾಗಬೇಕು ಅಂತಿದ್ರೆ ನಿಮಗೆ ಈ ಮುದ್ರೆನ ದಿನ ಅರ್ಧ ಗಂಟೆ ಮಾಡ್ಬೇಕು. ಇದರ ಹೆಸರು ಅಪಾನ ಮುದ್ರಾ. ಯಾರಿಗೆ ಕಾಣಲ್ಲ ಅವರು ನೆಟ್ಟಲ್ಲಿ ನಂದು ವಿಡಿಯೋ ಆಡಿಯೋ ಬರುತ್ತಲ್ಲ, ಅದ್ರದ್ದು ಧ್ವನಿ ಅದನ್ನ ನೋಡಿ ನೆಟ್ಟಲ್ಲಿ ನೋಡ್ಬೇಕು. ಇದ್ರ ಹೆಸರು ಅಪಾನ ಮುದ್ರಾ. ಇದು ಅರ್ಧ ಗಂಟೆ ಮಾಡ್ಬೇಕು. ವರುಣ ಮುದ್ರಾ ಅರ್ಧ ಗಂಟೆ ಮಾಡ್ಬೇಕು. ಇವೆರಡೂ ಮುದ್ರೆನ ಮಾಡಿದ್ರೆ ಬಹಳಷ್ಟು ಬೇಗ ಬೇಗ ದೇಹದಲ್ಲಿ ಚೈತನ್ಯ ಬಂದು ಆರಾಮಾಗುತ್ತೆ. ಇನ್ನು ಹೊಟ್ಟೆ ದಪ್ಪ ಆಗಿದೆ, ನೀರು ತುಂಬಿಕೊಂಡಿದೆ, ಕಾಲು ಬಾವು ಬಂದಿದೆ, ಎದೆನಲ್ಲಿ ಗಡ್ಡೆ ಇದೆ, ಗಂಟುಗಳಾಗಿದೆ ಅಂದ್ರೆ ಈ ಮುದ್ರೆನ ಹತ್ತರಿಂದ ಹದಿನೈದು ನಿಮಿಷ ಮಾಡಬೇಕು. ಇದರ ಹೆಸರು ಸೂರ್ಯ ಮುದ್ರಾ.
ಈ ಎಲ್ಲ ಮುದ್ರೆಗಳನ್ನ ಎರಡೂ ಕೈಯಿಂದ ಮಾಡಬೇಕು. ಕನಿಷ್ಠ ಇಪ್ಪತ್ತು ನಿಮಿಷ ಹಿಡಿದಿರ್ಬೇಕು. ಐದೈದು ನಿಮಿಷ ಮಾಡಿ ಬಿಟ್ಟು ಮಾಡಬಾರ್ದು. ಎರಡೆರಡು ಬಾರಿ ಮೂರು ಮೂರು ಮಾಡಿನೂ ಮಾಡ್ಬೋದು. ಆರಾಮಾಗಿ ಕೂತ್ಕೊಂಡು ಮಾಡ್ಬೋದು. ಕೂಡಕ್ಕಾಗ್ಲಿಲ್ಲ ಅಂದ್ರೆ ಮಲಗಿಕೊಂಡು ಪೇಷಂಟ್ ಮಾಡ್ಬೋದು. ನಾವೇ ಮಾಡ್ಬೇಕು, ಮತ್ತೆ ಕೆಲಸದಾರ ಕಡೆ ಮಾಡಿಸ್ಬಾರ್ದು. ಹಾ, ಇದೇನೋ ಒಂದು ಹೇಳ್ಯಾರ ಮಾಡು ಅಂತಂದ್ರೆ ಅವ್ರಿಗೆ ಏನಾರ ಇತ್ತಂದ್ರೆ ಆರಾಮಾಗ್ಬಿಡುತ್ತೆ. ಹಂಗ್ ಮಾಡಿದಾರೆ ಕೆಲವ್ರು, ಅದಕ್ಕೆ ಹೇಳಿದೆ. ಹಾ, ಮುದ್ರೆಗಳ ವಿಷಯ ಈಗ ಇಷ್ಟೊತ್ತೆಲ್ಲ ಹೇಳಿದ್ನಲ್ಲ, ಇದಕ್ಕಿಂತ ತುಂಬಾ ತುಂಬಾ ಮುಖ್ಯವಾಗಿರೋದು ಈಗ ಹೇಳ್ತೀನಿ. ಕ್ಯಾನ್ಸರ್ ಮುಕ್ತ ಆಗ್ಬೇಕು ನಿಮ್ಮ ಮನೆ, ನಿಮ್ಮ ಓಣಿ, ನಿಮ್ಮ ಊರು, ದೇಶ ಆಗ್ಬಾರ್ದು ಅಂದ್ರೆ ಯಾವ ಕಾರಣಕ್ಕೆ ಬರ್ತಾ ಇದೆ ಅನ್ನೋದನ್ನು ಸಂಶೋಧನೆಯಿಂದ ಕಂಡು ಬಂದಿದೆ, ಅದನ್ನು ಹೇಳ್ತೀನಿ. ಅಡಿಗೆಗೆ ಹಾಕೋ ಉಪ್ಪನ್ನ ಸೈಂದ್ರ ಲವಣ ಉಪ್ಪು ತಿನ್ಬೇಕು, ರಾಕ್ ಸಾಲ್ಟೇ ತಿನ್ಬೇಕು. ಖಾರ ತಿನ್ಬೇಕು ಅಂತ ಅನ್ಸಿದ್ರೆ ಕ್ಯಾನ್ಸರ್ ಬಂದಿರೋರಾಗ್ಲಿ ಬೇರೆಯವರಾಗ್ಲಿ ತುಂಬಾ ಒಳ್ಳೇದು. ದಿನದಲ್ಲಿ ಆಹಾರದಲ್ಲಿ ಕಾಳು ಮೆಣಸು ಹಾಕಿ ಅಡುಗೆ ಮಾಡಬೇಕು. ಬ್ಲ್ಯಾಕ್ ಗೋಲ್ಡ್ ಅಂತಾರೆ ಅದಕ್ಕೆ ಅಂತಿದ್ರು, ಈಗ ಅನ್ನಲ್ಲ. ಕಾಳು ಮೆಣಸು ಹಾಕಿ ತಿಂದ್ರೆ ಬೇಗ ವಾಸಿ ಆಗತ್ತೆ. ಹುಳಿನ ನಿಂಬೆ ಹಣ್ಣಿಂದೇ ಬಳಸ್ಬೇಕು. ಸಿಹಿಗೆ ಆರ್ಗ್ಯಾನಿಕ್ ಬೆಲ್ಲ ಬಳಸ್ಬೇಕು. ಅಡುಗೆ ಎಣ್ಣೆನ ಗಾಣದ ಎಣ್ಣೆ ತಗೊಂಡ್ ಬರ್ಬೇಕು. ಹಾಲು, ಮೊಸರು, ಮಜ್ಜಿಗೆ ಎ ಟು ಮಿಲ್ಕ್ ಅಂತಾರೆ, ದೇಸಿ ಹಸುವಿನ ಹಾಲನ್ನೇ ಬಳಸ್ಬೇಕು. ಸಿಗ್ಲಿಲ್ರಿ ಹಸುವಿನ ಹಾಲು ಅಂತ ಫೋನ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಆಹಾರವನ್ನ, ನೀರನ್ನ ಪ್ಲಾಸ್ಟಿಕ್ನಲ್ಲಿ ಇಟ್ಟಿರೋದನ್ನ ಕುಡಿಲೇಬಾರ್ದು. ತುಂಬಾ ಫೋಕಸ್ ಇರೋ ಲೈಟ್ ಅಲ್ಲಿ ಇರಬಾರ್ದು. ಪಾಲಿಯೆಸ್ಟರ್, ಟೆರಿಕಾಟ್, ನೈಲಾನ್ ಬಟ್ಟೆಗಳನ್ನ ಹಾಕೊಳ್ಬಾರ್ದು. ಅಲ್ಯೂಮಿನಿಯಂ ಪಾತ್ರೆನಲ್ಲಿ ಅಡುಗೆ ಮಾಡಬಾರ್ದು. ಫ್ರಿಜ್ಜಲ್ಲಿ ಇಟ್ಟಿರೋದನ್ನ ತಿನ್ಲೇಬಾರ್ದು. ಹೊರಗಡೆ ತಂದದ್ದು ಎಲ್ಲಿ ಬೇಕಾದಲ್ಲಿ ತಿನ್ನೋ ಹಂಗಿಲ್ಲ. ತಂಗಳದ್ದು ತಿನ್ನಬಾರ್ದು. ಸೂರ್ಯೋದಯಕ್ಕೆ ಮೊದಲೇ ಏಳ್ಬೇಕು. ಎಷ್ಟೇ ಕೆಲಸ ಇದ್ರೂ ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು. ರಾತ್ರಿ ಬೇಗ ಮಲ್ಕೊಳ್ಬೇಕು. ಸಾಧ್ಯ ಮಾಡಿಕೊಂಡು ವಾಕಿಂಗ್ ಮಾಡೋದು, ಲಘು ವ್ಯಾಯಾಮ ಮಾಡೋದು, ಯೋಗಾಸನ ಮಾಡೋದು, ಪ್ರಾಣಾಯಾಮ ಮಾಡೋದನ್ನ ರೂಢಿಸ್ಕೊಳ್ಬೇಕು. ಕೋಪಿಸ್ಕೊಳ್ಳೋದು, ಮಾನಸಿಕ ಮಾಡ್ಕೊಳ್ಳೋದು, ಒತ್ತಡ ಮಾಡ್ಕೊಳ್ಳೋದು, ಇದನ್ನೆಲ್ಲ ಮಾಡ್ಕೋಬಾರ್ದು. ತುಂಬ ಹೊತ್ತು ಟಿ ವಿ ಮತ್ತು ಮೊಬೈಲ್ ಮುಂದೆ ಕೂತ್ಕೊಳ್ಬಾರ್ದು. ಹೇಗೆ ಹೇಗೆ ಅದರಲ್ಲಿರೋ ಒತ್ತಡ ಬರ್ತಾವ, ಅದು ಕಾಯಿಲೆ ಮೇಲೆ ದುಷ್ಪರಿಣಾಮ ಮಾಡಿ ಮತ್ತಷ್ಟು ವೈರಸ್ ಜಾಸ್ತಿ ಆಗಲಿಕ್ಕೆ ಹೆಲ್ಪ್ ಆಗುತ್ತದೋ. ಈ ಎಲ್ಲ ಕಾರಣಗಳು ಇವತ್ತು ಕ್ಯಾನ್ಸರ್ ಕಾಯಿಲೆ ಹೆಚ್ಚಾಗಲಿಕ್ಕೆ ಕಾರಣ.
ಇನ್ನು ಮುಂದಿನ ವಿಷಯ, ಅಕಸ್ಮಾತ್ ಪೇಷಂಟ್ಗೆ ಡಿಸೆಂಟ್ರಿ ಬರುತ್ತ್ರಿ ಅಂದರೆ ಮಜ್ಜಿಗೆ ಅನ್ನ ಊಟ ಮಾಡಿಸಿದ್ರೆ ಡಿಸೆಂಟ್ರಿ ನಿಲ್ಲುತ್ತೆ. ವಾಂತಿ ಬರುತ್ತೆ ಅಂದರೆ ಎಳನೀರಿಗೆ ಏಲಕ್ಕಿ, ಜೇನುತುಪ್ಪ, ನಿಂಬೆ ರಸ ಹಾಕಿ ಕುಡಿಸಿದ್ರೆ ವಾಂತಿ ತಕ್ಷಣ ನಿಲ್ಲುತ್ತೆ. ಜಾಂಡೀಸ್ ಕೂಡ ಹೋಗಿಬಿಡುತ್ತೆ. ಇದಕ್ಕೆ ಹೊಟ್ಟೆ ಹಸಿಯೋದಿಲ್ಲ, ಹೊಟ್ಟೆ ನೋವು ಬರುತ್ತೆ ಅಂತ ಯಾರಿಗಾದ್ರೂ ಅನಿಸಿದ್ರೆ ಹಸಿ ಶುಂಠಿ ಉಪ್ಪನ್ನು ಕುಟ್ಟಿ ಬಿಸಿನೀರಲ್ಲಿ ಹಾಕಿ ಕುಡಿಸಿದ್ರೆ ಹೊಟ್ಟೆ ಚೆನ್ನಾಗಿ ಹಸಿತದೆ, ಟಾಯ್ಲೆಟ್ ಕ್ಲಿಯರ್ ಆಗುತ್ತೆ. ಇನ್ನು ಬಾಯಲ್ಲಿ ಗಾಯ ಆಗಿದೆ ಅನ್ನುವಂಥವ್ರಿದ್ರೆ ಶ್ರೀಗಂಧದ ಕೊರಡನ್ನು ತಂದು ತೇಯ್ದು ಅದನ್ನು ದಿನಕ್ಕೆ ಮೂರು ಬಾರಿ ಬಾಯಿಗೆ ಹಚ್ಕೊಂಡು ಅರ್ಧ ಗಂಟೆ ಮೇಲೆ ಬಾಯಿ ತೊಳ್ಕೊಳ್ತಾ ಇದ್ರೆ ಗಾಯ ಬೇಗ ಬೇಗ ವಾಸಿಯಾಗತ್ತೆ. ದೇಹದಲ್ಲಿ ಗಾಯಗಳಾಗಿದಾವಂದ್ರೆ ಅಲೋವೆರಾನ ತಂದು ಕಟ್ ಮಾಡಿ ಆ ಲೋಳೆ ಹಚ್ಚಿದ್ರೆ ಗಾಯಗಳು ಕಡಿಮೆ ಆಗುತ್ತೆ. ಹೊಟ್ಟೆ ಬಾವಿದೆ, ಕಾಲು ಬಾವಿದೆ ಅಂದ್ರೆ ಆಗಲೇ ಒಂದು ಮುದ್ರೆ ಹೇಳಿದ್ದೀನಿ, ಸೂರ್ಯ ಮುದ್ರ. ಅದರ ಜೊತೆಗೆ ರಾತ್ರಿ ಮಲಗುವಾಗ ಹೊಟ್ಟೆ ಬಾವಿದ್ರೆ ಹುತ್ತದ ಮಣ್ಣನ್ನ ಕಲಿಸ್ಬಿಟ್ಟು ಬಿಸಿನೀರಲ್ಲಿ ಹೊಟ್ಟೆಗೆ ಹಚ್ಚಿ ಮಲಗಿಸಿ ಬೆಳಿಗ್ಗೆ ತೊಳೆದ್ರೆ ಹೊಟ್ಟೆ ಬಾವು ಕಡಿಮೆ. ಇದೆಲ್ಲ ಕ್ಯಾನ್ಸರಿಗೆ ಸಂಬಂಧಪಟ್ಟಂತ ಎಲ್ಲರ ಮನಸ್ಸಿನಲ್ಲಿರುವಂಥ ಮತ್ತು ಸಂಭಾವ್ಯ ಬರಬೇಕಾಗಿರುವಂಥ ಬಂದಿರುವಂಥ ತೊಂದರೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದೆಲ್ಲ ಬಿಟ್ಟು ನನಗೆ ಕೇಳಲೇಬೇಕು ಅಂತಿದ್ರೆ, ಇದನ್ನು ಬಿಟ್ಟು ಕೇಳೋರಿದ್ರೆ ಒಳಗಡೆ ಬಂದಾಗ ಕೇಳಬಹುದು. ಕ್ಲಿಯರ್ ಆಯ್ತಲ್ವ ಎಲ್ಲರಿಗೂ? ಈಗ ಕೊಟ್ಟಂತ ಔಷಧಿ ಎರಡೂವರೆ ತಿಂಗಳಿಗೆ ಆಗತ್ತೆ. ಮನೆಯಲ್ಲಿ ಹೋಗಿ ಎಲ್ಲರೂ ಸೇರಿ ವಿಡಿಯೋ ನೋಡಬೇಕು. ಮತ್ತೆ ಮತ್ತೆ ನೋಡೋಕ್ಕಾಗ್ಲಿಲ್ಲ ಅಂದ್ರೆ ನೋಟ್ ಮಾಡ್ಕೋಬೇಕು. ಅಂದ್ರಲ್ಲಿ ಒಟ್ಟು ತಪ್ಪಾಗದೇ ಇರುವ ರೀತಿಯಲ್ಲಿ ಔಷಧಿಯನ್ನ ಸೇವನೆ ಮಾಡಬೇಕು. ಔಷಧಿ ಖಾಲಿ ಆಗುವಾಗ ಇನ್ನು ಬುಧವಾರ ಇನ್ನೂ ನಾಲ್ಕು ದಿನ ಇರುವಾಗಲೇ ಬರಬೇಕು. ಬಂದು ಎರಡನೇ ಬಾರಿ ಅಂಥೇಳಿ ಲೆಡ್ಜರಲ್ಲಿ ಹೆಸರು ಬರೆದು ಮತ್ತೆ ಆಧಾರ್ ಕಾರ್ಡ್ ಬರೆದು ಪೇಷಂಟ್ ಕರ್ಕೊಂಡು ಬಂದೇ ಔಷಧಿಯನ್ನ ತಗೊಳ್ಬೇಕು. ಇದಿಷ್ಟು ಹೊಸದಾಗಿ ಕ್ಯಾನ್ಸರಿಗೆ ಬಂದಿರುವಂಥವ್ರಿಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೇನಾದ್ರು ಕೇಳೋದಿದ್ರೆ ಒಳಗಡೆ ಔ- ಔಷಧಿ ವಿತರಣೆ ಮಾಡ್ತೀವಲ್ಲ, ಆವಾಗ ನೀವು ಅದನ್ನು ಕೇಳ್ಬೋದು. ಇಲ್ಲಿಗೆ ಕ್ಯಾನ್ಸರಿಗೆ ಸಂಬಂಧಪಟ್ಟಂತ ಒಬ್ಬರಿಗೆ ಏನು ಹೇಳ್ತಾ ಇದ್ವೋ ಅದೆಲ್ಲರಿಗೂ ಸೇರಿ ಹೇಳಿದ್ದೀನಿ. ಈಗ ಮುಗಿದಿದೆ, ವಿಡಿಯೋ ಬಂದ್ ಮಾಡಿ.